ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶಕ್ತಿ, ಭಕ್ತಿ, ಮುಕ್ತಿ, ಯುಕ್ತಿ ಕಾರಣಿಕ ಪುಣ್ಯ ಸ್ಥಳವೇ ಶ್ರೀ ಕ್ಷೇತ್ರ ಸಿಗಂದೂರು. ಶ್ರೀದೇವಿಯಾಗಿ, ಶರಾವತಿಯ ತಟವಿಹಾರಿಯಾಗಿ, ವನದೇವಿಯಾಗಿ, ಕೈ ಮುಗಿದು ಬೇಡಿ ಬರುವ ಭಕ್ತರ ವರಪ್ರಸಾದ ರೂಪಿಣಿಯಾಗಿ, ರೈತ ಮಕ್ಕಳ ಹರಕೆಯ ಹಾರೈಕೆಯ ತಾಣವಾಗಿ, ದಣಿದು ಬಂದ ಭಕ್ತರ ದಣಿವಾರಿಸುವ ತಾಣವಾಗಿ, ಯೋಗಿಗಳ ತ್ಯಾಗಿಗಳ ಮುಕ್ತಿಯ ತಾಣವಾಗಿ, ವಿವಿಧ ದೇಶ, ರಾಜ್ಯ, ಜಿಲ್ಲೆಗಳಿಂದ ಬರುವ ಭಕ್ತರನ್ನು ಬರಮಾಡಿಕೊಂಡು ಅವರ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವ ಅಭಯಂಕರಿಯಾಗಿ, ಪ್ರಸನ್ನ ರೂಪಿಣಿಯಾಗಿ, ಭಕ್ತರ ಐಶ್ವರ್ಯ ದೇವತೆಯಾಗಿ, ಶಿಲೆಯಲ್ಲಿ ಶಿವೆಯಾಗಿ ಭಕ್ತರನ್ನು ಪೊರೆಯುತ್ತಾ ನೆಲೆಸಿಹಳು ಸಿಗಂದೂರಿನಲ್ಲಿ ತಾಯಿ ಚೌಡೇಶ್ವರಿ. ಸಿಗಂದೂರಿನಲ್ಲಿ ಮಕರ ಸಂಕ್ರಾಂತಿಯ ಜಾತ್ರಾ ವೈಭವ. ಇದು ನಾಡಿನ ಮೂಲೆ ಮೂಲೆಯ ಚೌಡಮ್ಮನ ಭಕ್ತರಿಗೆ ಸೊಬಗಿನ ಸಂಭ್ರಮದ ಗಳಿಗೆ. ಈ ಜಾತ್ರೆಯ ವೈಭವವನ್ನು ಸವಿಯಲು, ಕಣ್ತುಂಬಿಕೊಳ್ಳಲು ನಾಡಿನ ಮೂಲೆ ಮೂಲೆಯಿಂದ ಭಕ್ತರು ತಂಡೋಪತಂಡವಾಗಿ ಹರಿದು ಬರುತ್ತಾರೆ. ಜನವರಿ 14ರಂದು ವರ್ಷದಲ್ಲಿ ಒಂದು ದಿನ ಮಾತ್ರ ಮೂಲ ಸ್ಥಾನದಲ್ಲಿ ಪೂಜೆ ನಡೆಯುವ ಕಾರಣ ಸಾವಿರ ಸಾವಿರ ಸಂಖ್ಯೆಯಲ್ಲಿ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸುತ್ತಾರೆ, ಮೂಲ ಸನ್ನಿಧಿಯ ದರ್ಶನ ಪಡೆಯುತ್ತಾರೆ. ಶಿಲಾರೂಪಳಾದ ಚೌಡೇಶ್ವರಿ ದೇವಿಯು ಜ್ಯೋತಿ ಸ್ವರೂಪಿಣಿಯಾಗಿ, ದೀಪವಾಗಿ, ಬೆಳಕಾಗಿ, ಭಕ್ತರ ಮನದ ಅಮೃತವಾಗಿ, ಅಮೃತದ ನೇತ್ರಧಾರಿಣಿ ತಾಯಿ ಮೆರವಣಿಗೆಯಲ್ಲಿ ಪೂಜ್ಯರು ಕೈಯಲ್ಲಿ ಹಿಡಿದ ಸೌಭಾಗ್ಯ ಜ್ಯೋತಿಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಚಂಡೆ ಮದ್ದಲೆಗಳ ನಾದ ಘೋಷ, ಮಂಗಳವಾದ್ಯಗಳ ನಿನಾದ, ಕುಣಿತದಲ್ಲಿ ತಲೀನರಾದ ಡೊಳ್ಳು ಕುಣಿತದ ಕಲಾವಿದರು, ನಾಟ್ಯ ಮಯೂರಿಗೆ ಸವಾಲು ಎಂಬಂತೆ ಯಕ್ಷಗಾನ ಕಲಾವಿದರ ನೃತ್ಯ, ಕೋಲಿನಿಂದ ಕುಣಿದು ನಲಿದಾಡುವ ಕೋಲಾಟ, ಗಂಡು ಕಲೆ ವೀರಗಾಸೆ, ಹುಲಿ ವೇಷ, ಕುಣಿತ ಜಿಗಿತ, ಹೀಗೆ ಹತ್ತಾರು ಕಲಾ ತಂಡಗಳ ಪ್ರದರ್ಶನಗಳೊಂದಿಗೆ ಬನ್ನಿ, ತಾಯಿಯನ್ನು ದರ್ಶಿಸಿ, ಭಕ್ತಿಯಿಂದ ನಮಿಸಿ, ಈ ಸುವರ್ಣ ಕ್ಷಣಗಳನ್ನು ಕಣ್ತುಂಬಿಕೊಂಡು ಧನ್ಯರಾಗಿರೆಂದು ತಮ್ಮನ್ನು ಆದರದಿಂದ, ಅತ್ಯಂತ ಗೌರವದಿಂದ, ಭಕ್ತಿಯಿಂದ, ಹೃದಯಪೂರ್ವಕವಾಗಿ ತಮ್ಮೆಲ್ಲರನ್ನು ಚೌಡೇಶ್ವರಿ ದೇವಿಯ ಜಾತ್ರೆಗಾಗಿ ಸಿಗಂದೂರಿಗೆ ಆಮಂತ್ರಿಸುತ್ತಿದ್ದೇವೆ.